Hi friends, V K Kannada Vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ಟು ಇವಾಗ ರಿಲಯನ್ಸಿಗೆ ಸ್ವಲ್ಪ ಹೋಗಬೇಕಾಗಿತ್ತು ವೆಜಿಟೇಬಲ್ ತರಲಿಕ್ಕೆ. ಸೊ ಇವಾಗ ರಿಲಯನ್ಸಿಗೆ ಹೋಗಿ ವೆಜಿಟೇಬಲ್ನೆಲ್ಲ ತೊಗೊಂಡು ಬಂದ್ವಿ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸೊ ಇದು ಬಂದುಬಿಟ್ಟು ಬದನೆಕಾಯಿ ತೊಗೊಂಡು ಬಂದಿದ್ದೇನೆ, ಹಾಗೆಯೇ ಬೀಟ್ರೂಟು ಮತ್ತು ಸ್ವಲ್ಪ ಸಾಂಬಾರು ಈರುಳ್ಳಿ ಕೂಡ ಬೇಕಾಗಿತ್ತು. ಸೊ ಅದನ್ನೆಲ್ಲ ತೊಗೊಂಡು ಬಂದೆ. ನಂತರ ಈ ಸಾಂಬಾರು ಈರುಳ್ಳಿ ಸ್ವಲ್ಪ ಒದ್ದೆ ಒದ್ದೆ ಇದ್ದ ಹಾಗೆ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಅದನ್ನೊಂದು ವುಡನ್ ಬಾಸ್ಕೆಟಲ್ಲಿ ಹಾಕಿ ಹೊರಗಡೆ ಚೆನ್ನಾಗಿ ಬಿಸಿಲು ಬರ್ತಾ ಇತ್ತು. ಸೊ ಹಾಗಾಗಿ ನಾನು ಇದನ್ನು ಹೊರಗಡೆ ಸ್ವಲ್ಪ ಬಿಸಿಲಿಗಿಟ್ಟಿದ್ದೆ. ನಂತರ ಅಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಮಕ್ಕಳದ್ದು ಬರ್ತಡೇ ಒಟ್ಟಿಗೆ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಮಕ್ಳಿಗೆ ಕೂಡ ಗಿಫ್ಟನ್ನು ಪ್ಯಾಕ್ ಮಾಡ್ತಾಯಿದ್ರು ನನ್ನ ಹಸ್ಬೆಂಡು. ಇವಾಗ ಗಿಫ್ಟನ್ನು ಕೂಡ ಪ್ಯಾಕ್ ಮಾಡಿ ಕೂಡ ಕೊಟ್ಟಿದ್ದರು. ಸೊ ಅದನ್ನೆಲ್ಲ ಇವಾಗ ಎತ್ತಿಟ್ಟು ನಾನು ಕೂಡ ರೆಡಿಯಾಗಿ ಇವಾಗ ಬರ್ತಡೇ ಸೆಲೆಬ್ರೇಷನ್ ಮಾಡಲಿಕ್ಕೋಸ್ಕರ ಅವ್ರ ಮನೆ ಹತ್ರ ಬಂದಿದ್ದೇವೆ. ಹೊರಗಡೆ ಚೆನ್ನಾಗಿ ಸ್ಟೇಜೆಲ್ಲ ಹಾಕ್ಸಿದ್ರು. ಹಾಗೆ ಮಕ್ಕಳಿಗೆ ಇವಾಗ ಇಲ್ಲಿ ಗೇಮನ್ನು ಕೂಡ ಆಟ ಆಡಿಸ್ತಾಯಿದ್ರು. ಮಕ್ಕಳು ಕೂಡ ತುಂಬ ಚೆನ್ನಾಗಿ ಗೇಮನ್ನು ಆಡ್ತಾಯಿದ್ರು. ಸೊ ಅದನ್ನು ಎಲ್ಲ ನೋಡ್ತಾ ಹಾಗೆಯೇ ಅದನ್ನು ಸ್ವಲ್ಪ ಚಿಕ್ಕದಾಗಿ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ನಂತರ ಅಲ್ಲಿ ಎಲ್ಲ ಊಟ ಮಾಡಿ ಇದು ನೆಕ್ಸ್ಟ್ ಡೇಗೆ ಬದನೆಕಾಯಿ ಪಲ್ಯನ ಮಾಡ್ಕೊಳ್ತಾ ಇದ್ದೇನೆ. ಒಂದು ಆರು ಬದನೆಕಾಯಿ, ಹಾಗೆ ಸ್ವಲ್ಪ ಸಾಂಬಾರು ಈರುಳ್ಳಿ, ಹಾಗೆಯೇ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಹೆಸಳು, ಹಾಗೆ ಸ್ವಲ್ಪ ಕರಿಬೇವಿನ ಎಲೆಯನ್ನು ಕೂಡ ನಾನು ತೆಗೆದಿಟ್ಕೊಂಡಿದ್ದೆ ಒಗ್ಗರಣೆಗೆ. ಇವಾಗ ಒಂದು ಪಾತ್ರೆಗೆ ಆಯಿಲನ್ನು ಬಿಸಿ ಮಾಡಿಕೊಂಡು ಅದಕ್ಕೆ ಸಾಸಿವೆ ಹಾಗೆ ಜೀರಿಗೆಯನ್ನು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡೆ. ನಂತರ ನಾನು ಇವಾಗ ಸಾಂಬಾರು ಈರುಳ್ಳಿ ಏನುಂಟು ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿಯನ್ನು ಕೂಡ ಸೇರಿಸ್ಕೊಂಡು ನಾಲ್ಕರಿಂದ ಐದು ಒಂದು ಕರಿಬೇವಿನ ಎಲೆಯನ್ನು ಕೂಡ ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಈರುಳ್ಳಿಗೆ ಸೇರಿಸ್ಕೊಂಡಿದ್ದೇನೆ. ಈರುಳ್ಳಿ ಚೆನ್ನಾಗಿ ಉಪ್ಪು ತಾಗ್ತದೆ ಆವಾಗ. ಹಾಗೆಯೇ ಇವಾಗ ನಾನು ಕಟ್ ಮಾಡಿಟ್ಕೊಂಡ ಬದನೆಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ನಂತರ ಅದಕ್ಕೆ ಸ್ವಲ್ಪ ಟರ್ಮರಿಕ್ ಪೌಡರನ್ನು ಹಾಕ್ಕೊಂಡು ಇವಾಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ಚಿಲ್ಲಿ ಪೌಡರ್, ಧನಿಯಾ ಪೌಡರನ್ನು ಸೇರಿಸ್ಕೊಂಡೆ. ಮತ್ತು ಇದು ಸ್ವಲ್ಪ ಹೊತ್ತು ನಾವು ಇದನ್ನು ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಾಗತ್ತೆ ಇದು ಚಪಾತಿಗೆ, ರೈಸಿಗೆ, ಹಾಗೆಯೇ ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಸ್ವಲ್ಪ ನೀರು ಬೇಕಂತ ಅನ್ನಿಸ್ತು, ಹಾಗಾಗಿ ಒಂದು ಸ್ವಲ್ಪನೇ ಸ್ವಲ್ಪ ನೀರನ್ನು ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ಇದು ಅಲ್ಲದೆ ನೀವು ನಿಮಗೆ ಬೇಕಾದಂಥ ಯಾವುದೇ ಮಸಾಲೆಯನ್ನು ಕೂಡ ಸೇರಿಸ್ಕೊಳ್ಬೋದು. ನಾನಿವಾಗ ಇಲ್ಲಿ ಸ್ವಲ್ಪ ಫೈನಲ್ ಆಗಿ ಗರಂ ಮಸಾಲೆಯನ್ನು ಕೂಡ ಸೇರಿಸ್ಕೊಂಡೆ. ಹಾಗೆ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ನಾನಿವಾಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಇವಾಗ ಇದನ್ನು ಸ್ಟವ್ ಆಫ್ ಮಾಡ್ತೀನಿ. ತುಂಬ ಚೆನ್ನಾಗಾಗುತ್ತೆ. ನಂತರ ನಾನು ಬರ್ತಡೇಗೆ ಹಾಕ್ಕೊಂಡು ಹೋಗಿರುವಂಥ ಡ್ರೆಸ್ಸನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಇದು ಬಂದುಬಿಟ್ಟು ಇದು ನಾನು ಮೀಶೋದಲ್ಲಿ ತಗೊಂಡಿರುವಂಥ ಒಂದು ಡ್ರೆಸ್ಸು. ಇದು ಸಿಕ್ಸ್ ಫಿಫ್ಟಿಯನ್ನು ನಾನು ಕೊಟ್ಟಿದ್ದೆ. ಇದು ತಗೊಂಡು ಒಂದೂವರೆ ವರ್ಷದ ಮೇಲಾಯಿತು. ತುಂಬಾ ಚೆನ್ನಾಗಿದೆ. ಇದರ ಹ್ಯಾಂಡ್ ನೋಡ್ಬೋದು, ತುಂಬಾ ಫುಲ್ ಸ್ಲೀವ್ ಕೊಟ್ಟಿದ್ದಾರೆ. ಹಾಗೆಯೇ ಫುಲ್ ಇದು ಬಫ್ ಕೊಟ್ಟಿದ್ದಾರೆ. ಹಾಗೆ ರೌಂಡ್ ನೆಕ್ಕು, ಹಾಗೆ ಸಿಲ್ಕ್ ಮೆಟೀರಿಯಲ್ ಇದೆ. ಇದು ತುಂಬಾ ಚೆನ್ನಾಗಿದೆ. ಹಾಗೆ ತುಂಬ ಲಾಂಗ್ ಆಗಿ ಲೆಂತಿ ಆಗಿದೆ. ಹಾಗೆ ಬ್ಯಾಕ್ ಸೈಡ್ ಕೂಡ ಒಂದು ಐದು ಇಂಚಿನಷ್ಟು ಬ್ಯಾಕ್ ಸೈಡು ಸ್ವಲ್ಪ ಲಾಂಗ್ ಕೊಟ್ಟಿದ್ದಾರೆ ನೆಕ್ಕನ್ನು ಕೂಡ. ಹಾಗೆಯೇ ಟೆಸಲ್ಸ್ ಎರಡು ಕೊಟ್ಟಿದ್ದಾರೆ. ಹಾಗೆ ನಾನು ಇದು ಲೈನಿಂಗ್ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಇದರ ಲೈನಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ನಾನು ಇದ್ರ ವಿಡಿಯೋನ ಕೂಡ ನನ್ನ ಒಂದು ಒಂದು ವರ್ಷದ ಹಿಂದೆ ನಾನು ಇದರ ವಿಡಿಯೋನ ಕೂಡ ನಾನು ಮೀಶೋ ಹಾಲ್ ಅಂತ ಹೇಳಿ ವಿಡಿಯೋ ನಾನು ಶೇರ್ ಮಾಡಿದ್ದೆ. ಇವಾಗ ತುಂಬ ಜನ ಹೊಸಬರು ನೋಡ್ತಾ ಇರೋದ್ರಿಂದ ನಾನು ಮತ್ತೊಮ್ಮೆ ಇದನ್ನು ನಿಮ್ಗೆ ಯಾರಿಗಾದ್ರೂ ಇವಾಗ ಫೆಸ್ಟಿವಲ್ ಸೀಸನ್ ಎಲ್ಲ ಸ್ಟಾರ್ಟ್ ಆಯ್ತಲ್ಲ, ನಿಮ್ಗೆ ಯಾರಿಗಾದರೂ ಬೇಕಾದರೆ ತೊಗೊಳ್ಬೋದು. ಸೊ ನೋಡ್ಬೋದು ಬ್ಯಾಕ್ ಸೈಡ್ ಯಾವ ರೀತಿ ಕಾಣಿಸ್ತದೆ ಅಂತ. ಸೊ ಈ ರೀತಿಯಾಗಿ ಇದೆ ಇದು ಡ್ರೆಸ್ಸು. ಇವತ್ತಿಗೆ ಈಗ ನನ್ನ ಒಂದು ಲಾಗನ್ನು ಎಂಡ್ ಮಾಡ್ತಾ, ಹಾಗೆ ನನಗೆ ಇದರ ಲಿಂಕ್ ಸಿಕ್ಕಿರಲಿಲ್ಲ. ಈ ಫೋಟೋದಲ್ಲಿ ಏನು ಕೆಳಗಡೆ ಕಾಣ್ತಾ ಇದೆ ಆ ಕೋಡನ್ನು ನೀವು ಮೀಶೋದಲ್ಲಿ ಹಾಕಿ ಟ್ರೈ ಮಾಡಿದರೆ ಈ ಡ್ರೆಸ್ ನಿಮಗೆ ಲಿಂಕ್ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ನಿಮ್ಗೆ ಬೇಕಾದರೆ ಒಮ್ಮೆ ಇದನ್ನು ನೋಡಿ ಟ್ರೈ ಮಾಡಿ ಅಂತ ಹೇಳ್ತಾ ಈ ಲಾಗನ್ನು ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ.